Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಭಾಲ್ಕಿಯಲ್ಲಿ ಸಾರಿಗೆ ನೌಕರರಿಂದ ಬೆಳಗ್ಗೆ ಆರು ಗಂಟೆಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ, ಮುಷ್ಕರ, ಮುಷ್ಕರ. ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರದಿಂದಾಗಿ ಸಾರ್ವಜನಿಕ ಜೀವನದ ಚಕ್ರವೇ ಅಸ್ತವ್ಯಸ್ತವಾಗಿದೆ. ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ವಿರುದ್ಧ ಇಂದು ಬೆಳಗ್ಗೆ ಆರು ಗಂಟೆಯಿಂದ ಮುಷ್ಕರವನ್ನು ಆರಂಭಿಸಿದ್ದಾರೆ. ಭಾಲ್ಕಿ ಬಸ್ ಸ್ಟ್ಯಾಂಡ್ನ ಖಾಲಿ ದೃಶ್ಯಗಳು. ಮುಷ್ಕರದ ಜಾಥಾ. ಭಾಲ್ಕಿ ಬಸ್ ಸ್ಟ್ಯಾಂಡ್ನಲ್ಲಿ ಸಾಮಾನ್ಯವಾಗಿ ನೂರಾರು ಜನರು ತುಂಬುತ್ತಿರುತ್ತಿದ್ದರು. ಆದರೆ ಇಂದು ಅಲ್ಲಿನ ಶೂನ್ಯತೆ ಕಣ್ಣಿಗೆ ಬಡಿತವಾಗಿದೆ. ಎಲ್ಲಾ ಬಸ್ ಡಿಪೋದಲ್ಲಿಯೇ ನಿಲ್ಲಿಸಲಾಗಿದ್ದು, ಸಾರಿಗೆ ನೌಕರರು ಭಾಲ್ಕಿ ಪಟ್ಟಣದಲ್ಲಿ ಜೈ ಘೋಷಣೆ ಕೂಗುತ್ತಾ ತಮ್ಮ ಬೇಡಿಕೆಗಳನ್ನು ಪ್ರಬಲವಾಗಿ ಈಡೇರಿಸುವಂತೆ ಒತ್ತಾಯಿಸುತ್ತಿದ್ದಾರೆ. ಪ್ರಮುಖ ಬೇಡಿಕೆಗಳಾದ ಹಿಂಬಾಕಿ ವೇತನ ಪಾವತಿ, ವೇತನ ವರ್ಧನೆ ಹಾಗೂ ಇತರ ಸೇವಾ ಅನುಕೂಲಗಳನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕೆಂದು ನೌಕರರು ಒತ್ತಾಯಿಸುತ್ತಿದ್ದಾರೆ. ನಾಲ್ಕು ಸಾರಿಗೆ ನಿಗಮಗಳ ಸಮೂಹವಾಗಿ ಸುಮಾರು ಒಂದು ಪಾಯಿಂಟ್ ಎರಡು ಐದು ಲಕ್ಷ ನೌಕರರು ಈ ಮುಷ್ಕರದಲ್ಲಿ ಭಾಗಿಯಾಗಿದ್ದಾರೆ. ಮಹಾರಾಷ್ಟ್ರ ಗಡಿಯಿಂದ ಬಂದ ಪ್ರಯಾಣಿಕರ ತೊಂದರೆ ಅನುಭವಿಸಬೇಕಾಗಿದೆ. ಮಹಾರಾಷ್ಟ್ರ ಹಾಗೂ ಆಂಧ್ರದ ಗಡಿ ಭಾಗಗಳಿಂದ ಭಾಲ್ಕಿಗೆ ಬರುವ ಪ್ರಯಾಣಿಕರಿಗೆ ಭಾರೀ ತೊಂದರೆ ಉಂಟಾಗಿದೆ. ಬಸ್ ಸಿಗದ ಕಾರಣ ಪ್ರಯಾಣಿಕರು ಬಸ್ ಸ್ಟ್ಯಾಂಡ್ನಲ್ಲಿ ನಿರಾಶೆಗೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಭಾಲ್ಕಿ ಆರ್ಟಿಒ ಅಧಿಕಾರಿ ಮಾಧ್ಯಮದೊಂದಿಗೆ ಮಾತನಾಡಿ, ನಾವು ಹಾಗೂ ಪೊಲೀಸ್ ಸಿಬ್ಬಂದಿಗಳು ಸೇರಿಕೊಂಡು ತಾತ್ಕಾಲಿಕವಾಗಿ ಖಾಸಗಿ ವಾಹನಗಳ ಮೂಲಕ ಸಾರ್ವಜನಿಕರ ಪ್ರಯಾಣಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಆದರೆ ಸದ್ಯದ ಪರಿಸ್ಥಿತಿ ಸರಳವಲ್ಲ ಎಂದು ಹೇಳಿದ್ದಾರೆ. ಇತ್ತ ಸಾರಿಗೆ ನೌಕರರು ಮಾಧ್ಯಮದ ಎದುರು ಬಂದು, ನಾವು ನ್ಯಾಯಕ್ಕಾಗಿ, ಹಕ್ಕಿಗಾಗಿ ಹೋರಾಡುತ್ತಿದ್ದೇವೆ, ಇದು ವಿರೋಧವಲ್ಲ ಎಂದು ಜೈಘೋಷಣೆ ಕೂಗುತ್ತಾ ಅಳುತ್ತಾ ತಮ್ಮ ಗೋಳನ್ನ ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳು ಶಾಲೆಗೆ ಹೋಗದೆ ತಪ್ಪಿರುವ ನಿರ್ಗತಿಕ ಆಸ್ಪತ್ರೆಗೆ ಹೋಗಬೇಕಾದ ಜನರು ಪರದಾಡುತ್ತಿರುವ ದೃಶ್ಯಗಳು. ವಿದ್ಯಾರ್ಥಿಗಳು, ಸರ್ಕಾರಿ ನೌಕರರು, ದಿನಸಿ ವ್ಯಾಪಾರಿಗಳು ಹಾಗೂ ಆಸ್ಪತ್ರೆಗಳಿಗೆ ಹೋಗಬೇಕಾದ ಜನರು ಈ ಮುಷ್ಕರದಿಂದ ನಿಜಕ್ಕೂ ಪರದಾಡುತ್ತಿದ್ದಾರೆ. ಕಲಬುರಗಿ, ಯಾದಗಿರಿ, ಬೀದರ್ ಸೇರಿದಂತೆ ಈ ಭಾಗಗಳಲ್ಲಿ ಸಾರ್ವಜನಿಕರು ಸಾರಿಗೆ ವ್ಯವಸ್ಥೆ ಸರಿಯಾಗಿ ಸಿಗದೆ ತೀವ್ರ ತೊಂದರೆಗೆ ಸಿಲುಕಿದ್ದಾರೆ. ಇದೀಗ ಯಾರು ಬಗ್ಗೋದು, ಸರ್ಕಾರವೇ ಅಥವಾ ನೌಕರರವೇ? ಇದೀಗ ಯಾರು ಬಗ್ಗೋದು, ಸರ್ಕಾರವೇ ಅಥವಾ ನೌಕರರೇ? ಮುಷ್ಕರ ಮುಂದುವರೆದಂತೆ ಸಾರ್ವಜನಿಕ ಜೀವನದ ಮೇಲಿನ ಪರಿಣಾಮ ದೀರ್ಘಕಾಲವಾಗುವುದು ಆಗಲಿದೆ.
ಸರ್ಕಾರ ಮತ್ತು ನೌಕರರು ಪರಸ್ಪರ ಮಾತುಕತೆಯ ಮೂಲಕ ಶೀಘ್ರದಲ್ಲಿ ಪರಿಹಾರ ಕಂಡುಹಿಡಿಯಬೇಕಾಗಿದೆ. ಇಲ್ಲವಾದರೆ ಈ ಸಮಸ್ಯೆ ಇನ್ನೂ ಗಂಭೀರ ರೂಪ ಪಡೆಯಬಹುದೆಂಬುದು ಸ್ಪಷ್ಟವಾಗಿದೆ. ವರದಿ ಸತೀಶ್ ಕುಮಾರ್, ಕಲಾಬೀದರ್.
ಬಸ್ಸಿನ ಟಿಕೆಟ್ ರೇಟ್ ಅದ ಒಟ್ಟೆ ಅದಕ್ಕೆ ಹೆಚ್ಚಿಗಿಲ್ಲ, ಹೆಚ್ಚಿಗೆ ತೋಲತ್ತಿಲ್ಲ ಬಿ.
ಸಾರಿಗೆ ಅದು ಅಂದರೆ ಸಾರಿಗೆ ಇಲಾಖೆಯ ಸಿಬ್ಬಂದಿ ವರ್ಗದಿಂದ ಮುಷ್ಕರ ಮಾಡಿದ್ದಾರೆ. ಅದ್ರ ಸಂಬಂಧ ನಮ್ಮ ಕಡೆ ಆದಷ್ಟು ಅವರಿಗೆ ಸಾರ್ವಜನಿಕರಿಗೆ ಯಾವುದೇ ಥರ ಕುಂದುಕೊರತೆಗಳಾಗಲಾರ್ದಂತೆ, ಅವ್ರಿಗೆ ಯಾವುದೇ ಥರ ಅಡಚಣೆ ಆಗಲಾರ್ದಂತೆ ಪ್ರೈವೇಟ್ ವೆಹಿಕಲ್ಗಳನ್ನ ನಾವು ಅರೇಂಜ್ ಮಾಡಿದ್ವಿ. ನಮ್ಮ ಕೈಲಾದಷ್ಟು ನಾವು ಸಹಾಯ ಮಾಡ್ತಾ ಇದ್ದೀವಿ ಸಾರ್ವಜನಿಕರಿಗೆ ಅಂತ ನಂಬಿದ್ದೀವಿ.
ಮೇಡಮ್, ಎಷ್ಟು ಪ್ರೈವೇಟ್ ವೆಹಿಕಲ್ ತಾವು
ಸರ್, ಮಿನಿಮಮ್ ನೂರ ಐವತ್ತು ಇರ್ಬೋದು ಸರ್ ಈಗ.
ಇಲ್ಲಿ ಭಾಲ್ಕಿ ಅಂತ ಮೇಡಮ್?
ಹಾಂ, ಭಾಲ್ಕಿಯಿಂದ ನೂರೈವತ್ತು ವೆಹಿಕಲ್ಸ್ನ ಅರೇಂಜ್ ಮಾಡಿದ್ವಿ ಸರ್. ಯಾವುದೇ ಥರ ವೇ ಆಟೋಗಳಿಗಾಗಿ ಇಲ್ಲಾಗಲಿ ಇಲ್ಲ ಹತ್ರ ಇರುವಂಥ ಆಟೋಗಳಿಗೂ ಹೇಳಿಬಿಟ್ಟಿವಿ, ಯಾವುದೇ ಥರ ನಾವು ಕೇಸು ಗೀಸು ಏನು ಮಾಡಬೇಡಿ.
ಮೇಡಮ್, ಈಗ ಪ್ರೈವೇಟ್ ವೆಹಿಕಲ್ ಇಕ್ಕಿದ್ದೀರಿ, ಅವ್ರದ್ದು ಹ ದುಪ್ಪಟ್ಟು ಹಣ ಕೂಡ ತಗೊಳ್ಳೋ ಚಾನ್ಸಸ್ ಇರುತ್ತೆ.
ಇಲ್ಲ ಇಲ್ಲ ಸರ್, ಅದಕ್ಕೆ ನಾವು ದುಪ್ಪಟ್ಟು ಹಣ ತಗೊಲಾರ್ದಂತೆ ಅವ್ರಿಗೆ ಹೇಳಿದ್ವಿ. ನಾವು ರೂಟ್ ಮ್ಯಾಪು ಪ್ಲಸ್ ಚಾರ್ಜ್ನು ಈ ಥರ ತಗೋಬೇಕಂತ ಹೇಳಿದ್ವಿ ಸರ್.
ಬೇಕೇ ಬೇಕು ಹೋರಾಟ, ಹೋರಾಟ, ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. K S R T C ನೌಕರರ ಫೆಡರೇಷನ್ಗೆ ನಮ್ಮ ಹೋರಾಟ.
Prajamata News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.